ಅಂದರೆ ಈ ಕಥೆ ನಡೆದದ್ದು ಸಾಮಾನ್ಯ ಯಾವಾಗ ಅಂತ ಹೇಳಿದರೆ ಇವತ್ತಿನಿಂದ ಒಂದು ಐದು ಸಾವಿರ ವರ್ಷಗಳ ಹಿಂದೆ. ಅಂದರೆ ಕಲಿಯುಗ ಪ್ರಾರಂಭ ಆಗಿದೆ. ಕಲಿಯುಗ ಪ್ರಾರಂಭ ಆಗಿ ಐದು ಸಾವಿರ ವರ್ಷ ಆಯಿತು. ಆ ಕಲಿಯುಗ ಪ್ರಾರಂಭ ಆದಂತಹ ಹತ್ತಿರದಲ್ಲೇ ಶೌನಕರು ಪ್ರಶ್ನೆ ಮಾಡ್ತಾ ಇದ್ದಾರೆ ಸೂತ ಪುರಾಣಿಕರ ಬಳಿ. ಸೂತ ಪುರಾಣಿಕರೇ, ನೀವು ಚೆನ್ನಾಗಿ ತಿಳಿದಿರುವಂಥವರು, ಎಲ್ಲ ವಿಷಯಗಳನ್ನು ಚೆನ್ನಾಗಿ ಬಲ್ಲಿದ್ದೀರಿ ನೀವು. ನಿಮ್ಮ ಬಳಿ ನಮ್ಮದೊಂದು ಪ್ರಾರ್ಥನೆ ಇದೆ. ಏನು ಅಂದರೆ, ಈಗಾಗಲೇ ಕಲಿಯುಗ ಬಂತು. ಕಲಿಯುಗದ ಮುಖ್ಯ ಲಕ್ಷಣ ಏನು ಅಂತ ಹೇಳಿದ್ರೆ ಪ್ರಾಯ ಜೀವಶ್ಚ ಅಸುರತಾಂಗತಃ ಅಂತ. ಬೇರೆ ಯುಗಗಳಲ್ಲಿ ಅಸುರರು ಅಂತ ಕೆಲವು ಮಂದಿ ಇರ್ತಾ ಇದ್ರು. ರಾವಣ, ಕುಂಭಕರ್ಣ, ಹಿರಣ್ಯಕಶಿಪು, ಹಿರಣ್ಯಾಕ್ಷ, ದುರ್ಯೋಧನ, ದುಶ್ಯಾಸನಂಥವರು ಕೆಲವರು ಮಾತ್ರ ಕಾಣ್ಲಿಕ್ಕೆ ಸಿಗ್ತಾ ಇದ್ರೆ, ಕಲಿಯುಗದಲ್ಲೂ ಕಲಿಯುಗದಲ್ಲಿ ಸಹಜವಾಗಿ ಸಾಮಾನ್ಯವಾಗಿ ಎಲ್ಲರೂ ದೈತ್ಯರ ಹಾಗೆ ಇರ್ತಾರೆ ಅಂತ ಹೇಳ್ತಾರೆ.